ಪೊಲೀಸ್ ನಡೀತಾ ಇದೆ. ನಾವು ಅಡ್ಡ ಫಿಯರ್ ಹೋಗಲ್ಲ, ನಾವು ಯಾರ ಬಗ್ಗೆ ಕಾಮೆಂಟ್ ಮಾಡೋಕೆ ಹೋಗಲ್ಲ. ಎಲ್ಲರ ಬಗ್ಗೆ ನಮಗೆ ಒಳ್ಳೆಯ ಭಾವನೆ ಇದೆ, ಒಳ್ಳೆ ಇವೆ, ಒಳ್ಳೆಯದು ನಾವು ಸ್ವೀಕಾರ ಮಾಡ್ತೀವಿ. ನಾವು ಯಾವ ರೀತಿ ವ್ಯತಿರಿಕ್ತವಾಗಿ ಯಾವುದೂ ಹೋಗಲ್ಲ. ನಮ್ಮ ಕಾನೂನು ಏನೈತೆ ಅದು ನಡೀತೈತೆ, ಅದು ಮಾಡಲಿ. ಅದು ಏನು ಮುಂದೆ ಅದು ಆ ಥರ ನೋಡೋಣ ಅಂತ ಆವಾಗ.
ಒಂದ್ ವೇ ಒಂದು ವೇಳೆ ನಿಮ್ಮ ಮನೆ
ಈಗ ಬಂದು ಅವ್ರು ಬಂದಾಗ ಆ ವಿಚಾರ ಪ್ರಸ್ತಾಪ ಬಂದಾಗ ಮಾತಾಡೋಣ.
ಹ್ಮ್
ಈಗ ನಾವು ಅಂತೆ ಕಂತೆ ವಿಚಾರಕ್ಕೆ ನಾವು ಮಾತಾಡೋದು ನಮಗೇನು ಬಂದಿಲ್ಲ, ನಮ್ಗೆ ಗೊತ್ತಿಲ್ಲ.
ಅವರು ಸ
ಅವು ನಾವು ಟಿ ವಿ ಮಾಧ್ಯಮದಲ್ಲಿ ಇರೋದಕ್ಕಿಂತ ನಾವು ಉತ್ತರ ಕೊಡೋಕೆ ಹೋಗಲ್ಲ. ನಾವು ಯಾರಿಗೂ ನಮಗೇನು ಇಷ್ಟ ಇಲ್ಲ, ನಾವು ಕಾಮೆಂಟ್ ಮಾಡೋಕೆ ತಯಾರಿಲ್ಲ. ನಾವು ಮಿನಿಸ್ಟ್ರ್ ಬಗ್ಗೆ ಕಾಮೆಂಟ್ ಮಾಡೋಕೆ ತಯಾರಿಲ್ಲ, ಇವರೇನು ದರ್ಶನ್ ಬಗ್ಗೆ ಕಾಮೆಂಟ್ ಮಾಡೋಕೆ ತಯಾರಿಲ್ಲ. ನಮ್ಮ ಪೊಲೀಸ್ ಏನು ನಡೀತೈತೆ, ಕೋರ್ಟ್ ಏನು ನಡೀತೈತೆ, ಅದ್ರ ಬಗ್ಗೆ ಅಷ್ಟೇ ನಮ್ಮ ಚಿಂತೆ ವಿನ ಯಾರು ಏನು ಮಾತಾಡಿದ್ರು ಏನಿದ್ರು ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಹ್ಮ್
ಅದ್ರ ಬಗ್ಗೆ ನಾವು ಏನು ಕಾಮೆಂಟು ಮಾಡಲ್ಲ.
ಒಂದ್ ವೇಳೆ ದರ್ಶನ್ ನಿಮ್ಮ ಮನೆಗೆ ಬಂದ್ರೆ
ಬಂದ್ರಲಿ ಬರಲಿ, ನಮಗೆ ಎಲ್ಲರೂ ಬರ್ತಾರೆ, ಬರಲಿ. ಬಂದ್ರೆ ಬಂದ್ರೆ ನಮ್ದು ಏನೈತೆ ನಾವು ಹೇಳ್ತೀವಿ, ಅವ್ರು ಕಳಿಸ್ತೀವಿ ಅಷ್ಟೇ. ಆ ಆ ಅವತ್ತೇನು ಪರಿಣಾಮ ನೋಡೋದು ಗೊತ್ತಿರ್ತಾ.
ಮ ಮನೆಗೆ ಬರ್
ನಾವು ಯಾರು ಬಂದ್ರೂ ವೈ ನಾವು ಯಾರನ್ನೂ ಶತ್ರು ನಾವೇನು ಬಯಸಲ್ಲ ತಿಂದ. ನಾವು ಎಲ್ಲರಿಗೂ ಒಳ್ಳೆ ರೀತಿಯಿಂದ ನಾವು ಗೌರವ ಕೊಡ್ತೀವಿ. ನಮ್ಮ ಮನೆಗೆ ಯಾರು ಬಂದ್ರು ಬರ್ರಿ ಅಂತೀವಿ ಅಷ್ಟೇ. ನಾವು ಇದರಲ್ಲಿ ನಮ್ಮ ಏನಿದೆ ಅದು ನಮ್ದು ಏನೈತೆ ಅದು ಕಾನೂನು ಕಾನೂನು ಪ್ರಕಾರ ನಡೀತೈತೆ ನಡೀತೈತೆ ಅಷ್ಟೇ.
ಈಗ
ಯಾ ಅವ್ರು ಬಂದ್ರೆ ಬರ್ರಿ ಸ್ವಾಮಿ, ಬರ್ರಿ, ಕೂತ್ಕೊಳ್ರಿ, ಉಣ್ರಿ, ತಿನ್ರಿ, ಕುಡೀರಿ, ಹೋಗ್ರಿ ಅಂತೀವೇನ. ನಾವು ಅವ್ರ ಬಗ್ಗೆ ಏನು ನಾವು ಯಾವುದು ಮಾತಾಡೋಕೆ ಹೋಗಲ್ಲ, ಕಾಮೆಂಟ್ ಮಾಡೋಕೆ ಹೋಗಲ್ಲ. ನಾವು
ಅಂದ್ರೆ ಮನೆಗೆ ಬಂದಾಗ ಕ್ಷಮೆ ಕೇಳ್ತಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತಪ್ಪಾಗಿದೆ.
ಈಗ ಬಂದಾಗ ನೋಡೋಣ ಸರ್, ಈಗ ಯಾಕೆ ನಾ ಅದನ್ನ ಕಾಮೆಂಟ್ ಮಾಡಕ್ಕೆ ಹೋಗ್ಲಿ, ನಾನು ಇವತ್ತು ಮಾಡಲ್ಲ, ಅವತ್ತು ಬಂದ್ರೆ ನೋಡೋಣ ಅಂತ. ಆ ಬರೋ ವಿಚಾರಕ್ಕೆ ಯಾಕೆ ನಾ ಮುಂದೆ ಊಹೆ ಮಾಡಿ ನಾನು ಕಾಮೆಂಟ್ ಮಾಡಕ್ಕೆ ಹೋಗ್ಲಿ, ಬೇಡ. ಅದು ಅವ್ರು ಬರ್ತೇವೆ ಅಂದಾಗ ಬಂದಾಗ ನೋಡ್ಕೊಳಣ ಅಂತ, ಈಗ ಯಾಕೆ ನಾನು ಮಾಡಕ್ಕೆ ಹೋಗ್ಲಿ. ಅವರು ಅವರು ವೈಯಕ್ತಿಕವಾಗಿ ಹೇಳಿರ್ತಾರೆ, ಆದ್ರೆ ನನಗೇನು ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ ಅದ್ರ ಬಗ್ಗೆ. ನಾವು ಯಾರ ಬಗ್ಗೆ ಕಾಮೆಂಟ್ ಮಾಡೋಕೆ, ಎಲ್ಲರೂ ನಾವು ಎಲ್ಲರಿಗೂ ಗೌರವ ಕೊಡ್ತೀವಿ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನಾವು ನಡ್ಕೊಂತೀವಿ ವಿನಃ ನಾವು ಯಾರನ್ನೂ ದ್ವೇಷಿಸೋಕೆ ಹೋಗಲ್ಲ, ಅಸೂಯೆ ಪಡೋಕೆ ಹೋಗಲ್ಲ. ನಮ್ಗೆ ಆಗಿರೋ ಅನ್ಯಾಯಕ್ಕೆ ನಾವು ಕಾನೂನು ನಡೀತೈತೆ ನಡೀತೈತೆ, ಅದೇನು ನಡೀತೈತೆ ನಡೀಲಿ ಅಷ್ಟೇ. ಅಷ್ಟು ಬಿಟ್ಟು ನಾವೇನು ಮಾಡೋಕೆ ಹೋಗಲ್ಲ. ಯಾರು ಬಂದರೂ ಬರಲಿ, ನಮಗೇನು ನಮಗೇನು ನಮಗೆ ನಾವು ನಾವು ಒಬ್ಬ ಜಂಗಮರು, ನಮ್ಮ ಮನೆಗೆ ಯಾರು ಬಂದರೂ ನಾವು ಬರ್ರಿ ಅಂತೀವಿ ವಿನಃ ನಾವು ದ್ವೇಷ ಅಸೂಯೆ ಅದೇನು ನಾವು ಯಾವುದು ನಮ್ಗೆ ಅದನ್ನ ನಾವು ಬರ್ರಿ ಬರ್ರಿ ಅವ್ರು ಏನಿದ್ರು ಹೇಳಿ ನೋಡೋಣ.
ಹ್ಮ್
ಅವತ್ತಿನ ಇದಕ್ಕೆ ನಾನೇ ಯಾಕೆ ಕಾಮೆಂಟ್ ಮಾಡಕ್ಕೆ ಹೋಗಲ್ಲ.
ದರ್ಶನ್ ಬಂದ್ರೆ ಏನ್ ಮಾಡ್ತಾರೆ?
ಯಾರಾರ ಬರಲಿ ಸ್ವಾಮಿ, ಬಂದ್ರೆ ಬರ್ರಿ ಅಂತೀವಿ ಮನೆಗೆ ಬರ್ರಿ. ಮನೆ ಬಾಗಿಲಿಗೆ ಬಂದ್ರೆ ನಾವು ನಿರಾಕರಣೆ ಮಾಡಕ್ಕೆ ಬರೋದಿಲ್ಲ. ಬರ್ರಿ ಅಂದರೆ ಅವತ್ತಿಂದ ಏನಿರುತ್ತೆ ಗೊತ್ತಿಲ್ಲ. ಈಗ ಯಾಕೆ ನಾನು ಅದನ್ನ ಹೇಳಕ್ಕೆ ಹೋಗಲಿ, ನಾನು ಅದು ಕಾಮೆಂಟ್ ಮಾಡಕ್ಕೆ ಹೋಗಲ್ಲ.
ಅಂದ್ರೆ ಅಂದ್ರೆ
ಆ ಪ್ರಸಂಗ ಬರಲಿ, ಯಾಕೆ ನಾನು ಈಗ ಯಾಕೆ ನಾವು ಊಹೆಯಿಂದ ಮಾಡಕ್ಕೆ ಹೋಗೋಣ. ಆ ಪ್ರಸಂಗ ಬಂದಾಗ ನೀವು ಇರ್ತೀರಿ, ಎಲ್ಲರೂ ಇರ್ತೀರಿ, ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಇವತ್ತು ನಾನು ಏನು ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ಕೆ ಹೋಗಲ್ಲ. ಹಾಂ, ಹಾಂ, ಯಾರು ಬಂದರೂ ಬರಲಿ, ನಮಗೇನು ಅವರೇ ಇವರೇ ಅಂತಲ್ಲ, ಯಾರು ಬಂದರೂ ನಮ್ಮ ಮನೆಗೆ ಒಂದು ಸ್ವಾಗತನೇ ನಮಗೆ.
ಬಂದ್ರೆ ಬರಲಿ ಅಂತ ಹೇಳ್ತೀರಿ. ಹ್ಮ್ ಹ್ಮ್
ಸರ್ ಇನ್ನೊಂದು
ನಾವು
ಬ- ಬಂದು ಆರ್ಥಿಕ ಸಹಾಯ ಮಾಡ್ತೀನಿ ಅಂತಾರಂತೆ.
ಆವತ್ತಿನ ಪರಿಸ್ಥಿತಿ ನೋಡೋಣ ಸರ್. ಈಗ ಅಂತೆ ಕಂತೆ ವಿಚಾರಕ್ಕೆ ಬೇಡ, ನಾವು ನೋಡೋಣ.
ಸರ್, ಇವತ್ತು ಅವರು ದರ್ಶನ್ ಹೆಂಡತಿ, ತಮ್ಮ ಮತ್ತೆ ಇನ್ನೊಬ್ರು Prem D C M D K ಶಿವಕುಮಾರ್ನ ಭೇಟಿಯಾಗಿ ಆದಷ್ಟು ಬೇಗ ರಿಲೀಸ್ ಮಾಡಿಸ್ಬೇಕು. ಒಂದು ಮದುವೆ ಇದೆ ತರುಣ್ ಸುಧೀರ್ ಅವ್ರದ್ದು, ಅವ್ರ ಮದುವೆ ಅಷ್ಟೊತ್ತಿಗೆ ದರ್ಶನ್ನ ರಿಲೀಸ್ ಮಾಡಿಸ್ಬೇಕು ಅಂತೇನೋ ಮನವಿ ಮಾಡಿದಾರಂತ ಸರ್.
ಅದೇನು ಮಾಡಿದ್ರು ಅವ್ರವ್ರು ಬಿಟ್ಟಿರೋದು, ಮಿನಿಸ್ಟ್ರು ಉಂಟು ಅವ್ರು ಉಂಟು, ನಾವು ಯಾಕೆ ಅದಕ್ಕೆ ಕಾಮೆಂಟ್ ಮಾಡೋದು?
ಅಲ್ಲ ಸರ್, ಈಗ ಪೊಲೀಸರ ಮೇಲೆ ಪ್ರೆಷರ್ ಆಗಿ ದರ್ಶನ್ ಆದಷ್ಟು ಬೇಗ ರಿಲೀಸ್ ಮಾಡ್ತಾರಂತ.
ಸರ್ಕಾರ ಐತಲ್ಲ ಸರ್, ಸರ್ಕಾರ ನಡೆಸುತ್ತೆ ಅದ್ರ ನಾವು ಯಾಕೆ
ಆ, ಸ್ವತಃ D C D C M ಅವ್ರನ್ನೇ ಭೇಟಿಯಾಗಿ ಹಂಗೆ ಹೇಳಿದ್ರು.
ಅವರು ಮಿನಿಸ್ಟ್ರು ಅವ್ರು ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ, ನಾವು ಯಾಕೆ ಅದನ್ನ ಇದು ಮಾಡಕ್ಕೆ
ಈಗ ದರ್ಶನ್ ನಿರಪರಾಧಿ ರಿಲೀಸ್ ಆದ್ರೆ ನಿಮ್ಮ ಅಭಿಪ್ರಾಯ ಏನು ಸರ್?
ಆದಾಗ ನೋಡೋಣ ಅಂತ. ಈಗ ಯಾಕೆ ನಾವು ಅದನ್ನ ಇದು ಮಾಡಕ್ಕೆ ಹೋಗೋಣ?
ಅದು ಹೇಳಿ ಸರ್, ಅದು ಅದು ಮಾತಾಡ್ತಾರೆ.
ನಾವು ಅದನ್ನು ಕಾಮೆಂಟ್ ಮಾಡೋದು ಸರಿಯಲ್ಲ.
ಹಾಂ,
ಓಕೆ.
ನಾವೀಗ ಆದ ಯಾರು ಬಂದರೂ ಬರಲಿ, ನಾವು ನಮ್ಮ ಮನೆ ಬಂದ್ರೆ ನಮ್ಗೇನೈತೆ ಆವತ್ತಿಗೆ ಏನು ಪರಿಸ್ಥಿತಿ ನೋಡೋಣ ಅಂತ.
ಅಲ್ಲ ಸರ್ ಈಗ. ಹ್ಞೂ.
ಯಾಕೆ ಈಗ ಈಗ ಯಾಕೆ ನಾನು ಅದ್ರ ಬಗ್ಗೆ ಮಾಡಕ್ಕೆ ಹೋಗಲಿ, ನಾವು ಮಾಡಲ್ಲ.
ಹ್ಮ್.
ಹ್ಞೂ ಯಾವ.